ಒಬ್ಬಳೇ ಮಾತಾಡಬೇಕು, ಒಬ್ಬಳೇ ವಿಡಿಯೋ ಮಾಡ್ಕೋಬೇಕು, ಒಬ್ಬಳೇ ಎಡಿಟ್ ಮಾಡಬೇಕು, ಯಾರು ಕಂಪ್ನಿಗಿರಲ್ಲ. ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ ನನಗೆ. ಬಟ್ ಇನ್ನು ಪ್ಲೈನ್ ಇದ್ದಿದ್ದು ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಬಟ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my another vlog. ಇವತ್ತು ಬೆಳಗ್ಗೆಯಿಂದಲೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಎಗ್ಗಲ್ಲಿ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ ಅಂತಂದ್ಬಿಟ್ಟು ಒಂದು 3 ಮೊಟ್ಟೆನ ಬೇಯಿಸ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡಬೇಕು. ಇವಾಗ ಮಳೆ, ಈಗ ಸೌಂಡ್ ಕೇಳಿಸ್ತಿದೆ ಅಂತ ಅನ್ಕೊಳ್ತೀನಿ. ಮಳೆ ಅಂತೂ ನಮ್ಮ ಹಾಸನ ಸೈಡು ಅವಾಗ ಅವಾಗ ಬರ್ತಿರುತ್ತೆ, ಅವಾಗ ಅವಾಗ ಸ್ಟಾಪ್ ಆಗ್ತಿರುತ್ತೆ. ಅದಕ್ಕೆ ಹಿಂಗೆ ಮೂಡ್ ಸ್ವಿಂಗ್ಸ್ ಇರುತ್ತೆ. ಆ ಥರ ನಮ್ದಲ್ಲೇ ಏನು ಕೇಳೋ ಅವಶ್ಯಕತೆ ಇಲ್ಲ ಮಳೆಗೆಲ್ಲ. ಅದಕ್ಕೆ ಬರಬೇಕು ಅನ್ಸಿದ್ರೆ ಬರುತ್ತೆ, ಇಲ್ಲಿ ನಿಂತ್ಕೋಬೇಕು ಅಂತಂದ್ರೆ ಒಂದು ಅರ್ಧ ಗಂಟೆ ನಿಂತ್ಕೊಳ್ಳುತ್ತಷ್ಟೇ. ಅದು ಬಿಟ್ಟರೆ ಎನಿ ಟೈಮ್ ಬರ್ತಾನೇ ಇರುತ್ತೆ ಮಳೆ ಮಾತ್ರ. ಇವಾಗ ಅದಕ್ಕೆ ಸ್ವಲ್ಪ ಏನಾದ್ರು ಬಿಸಿ ಬಿಸಿಗೆ ಬೇಗ ಕ್ವಿಕ್ಕಾಗಿ ಆಗಂಥದ್ದು ಏನಾದ್ರು ರೆಸಿಪಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಅದಕ್ಕೆ ಒಂದು 3 ಮೊಟ್ಟೆನ ಬೇಯಿಸ್ಕೋಬೇಕು ಫಸ್ಟು. ಇನ್ನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತ ಏನಿಲ್ಲ ಅದಕ್ಕೆ ಹಾಕೋಂಥದ್ದು. ಈರುಳ್ಳಿ ಒಂದೇ ಒಂದು ಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಇನ್ನು ಮಸಾಲೆ ಪದಾರ್ಥಗಳನ್ನ ಹಾಕೊಳ್ಳೋದಷ್ಟೇನೆ. ಇದಕ್ಕೆ ಹೆಸರು ನಾನಿಟ್ಟಿರೋದು boiled egg masala, boiled egg masala recipe ಅಂತಲೇ ಇಡ್ಬೋದು ಅಂತ ಅಂದ್ಕೊಳ್ತೀನಿ. ಲಾಸ್ಟಿಗೆ ನೀವೇ ಕಮೆಂಟ್ ಮಾಡಿ, ಅಂದರೆ ಎಲ್ಲ ಪ್ರಿಪೇರ್ ಆಗುತ್ತಲ್ಲ ಆವಾಗ ಯಾವ ರೀತಿ ಹೆಸರು ಇಡ್ಬೋದು ಅಂತ ನೀವೇ ಕಮೆಂಟ್ ಮಾಡಿ. ಹಾಗೆ ನೀವು ಇತ್ತೀಚೆಗೆ ಕೊಡ್ತಿರೋಂಥ ಸಪೋರ್ಟ್ ಅಂತೂ ತುಂಬಾ ಖುಷಿ ಆಗ್ತಿದೆ. ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗ್ತಿದ್ದೀರಾ, ತುಂಬ ಜನ ಕಮೆಂಟಲ್ಲಿ ಹೇಳ್ತಿದ್ದೀರಾ, ತುಂಬ ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಅದಕ್ಕೆ ಹೀಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವಾಗ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಅದ್ರ ಟಿಫನ್ ಎಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಹಾಗೆ ಇದ್ರ ಕಾಂಬಿನೇಷನ್ಗೆ ಚಪಾತಿ ಅಥವಾ ಪೂರಿ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ದಿನ ರೈಸ್ ಜೊತೆಗೂ ತಿನ್ಬೋದು, ಬಟ್ ಚಪಾತಿ ಅಥವಾ ಪೂರಿ ಇದು ಏನಾರ ಚೆನ್ನಾಗಿರುತ್ತೆ. ಆದಷ್ಟು ಪೂರಿ ಅಂತ ಅನ್ಕೊಂಡಿದ್ದೀನಿ, ನೋಡಬೇಕು ಇದು ಎಷ್ಟು ಟೈಮ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು. ಈಗ ಮಳೆ ಎಲ್ಲ ಜಾಸ್ತಿ ಜೋರಾಗಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ನಾನು ವಾಯ್ಸ್ ಓವರ್ ಕೊಡೋದು ಬೇಡ, ಡೈರೆಕ್ಟ್ ಮಾತಾಡೋಣ ಅಂತ ಅನ್ಕೊಂಡೆ. ಅದಕ್ಕೆ ಮಳೆ ಎಲ್ಲ ಜಾಸ್ತಿ ಜೋರಾಗಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಮ್ಮ ಜೊತೆಗೆ ನಾನು ಇವಾಗ ಬೇಗ ಬೇಗ ಅಡುಗೆನ ಮುಗಿಸ್ಕೊಬಿಡ್ತೀನಿ. ಇವಾಗ ಫ್ರೆಂಡ್ಸ್, ಇದಕ್ಕೆ ಫಸ್ಟು ಒಂದು ಕಡಾಯಿನ ಇಟ್ಕೊಳ್ತಿದ್ದೀನಿ. ನಮ್ಮ ಕಡೆ ಇದನ್ನ ಬಾಂಡ್ಲಿ ಅಂತಲೂ ಅಂತೀವಿ, ಎಲ್ಲರ ಕಡೆ ಅಂತಾರೆ ಸಾಮಾನ್ಯವಾಗಿ. ಬಟ್ ಎಲ್ಲರೂ ಏನು ಮೇಡಮ್ ಇದನ್ನ ನೀವು ಕಡಾಯಿ ಅಂತಿರಲ್ಲ, ಬಾಂಡ್ಲಿ ಅನ್ನೋದಲ್ವಾ ಅಂತ ಹೇಳ್ತಾ ಇರ್ತೀರ. ನಮ್ಮ ಕಡೆ ನಾವು ಬಾಂಡ್ಲಿ ಅಂತಾನೆ ಹೇಳೋದು ಇದನ್ನ. ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಬಾಂಡ್ಲಿನೇ ನಮ್ಮ ಮನೇಲಿರೋದು, ತುಂಬ ಚಿಕ್ಕ ಚಿಕ್ಕದೆಲ್ಲ ಸ್ವಲ್ಪ ಕಮ್ಮಿ ಇಲ್ಲ, ಇನ್ನೂ ಚಿಕ್ಕ ಚಿಕ್ಕದೆಲ್ಲ, ಅದಕ್ಕೆ ಅದನ್ನೇ ಇಟ್ಕೊಂಡಿದ್ದೀನಿ. ಇವಾಗ ಫಸ್ಟ್ ಇದಕ್ಕೆ ಎಣ್ಣೆ ಹಾಕೋಬೇಕು. ಕೊಬ್ಬರಿ ಎಣ್ಣೆ ನಾನು ಇನ್ನೂ ರೀಫಿಲ್ ಮಾಡಿಲ್ಲ ಬಾಟಲ್ಗೆ, ಅದಕ್ಕೆ ನಾರ್ಮಲ್ ಆಯಿಲ್ನೇ ಹಾಕೊಳ್ತಿದ್ದೀನಿ ಸ್ವಲ್ಪ.
ನಾನು ನೆಕ್ಸ್ಟ್ ಇದಕ್ಕೇನು ಜಾಸ್ತಿ ಏನು ಬೇಕಾಗಿಲ್ಲ, ಹಾಗೆ ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ. ಬೇಕಾಗಿರೋದೇ ಒಂದು 3 ಇಂಗ್ರೀಡಿಯೆಂಟ್ಸು, ಈರುಳ್ಳಿ ಮತ್ತು ಅದೇ ಒಂದು ಮೆಣಸಿನ್ಕಾಯಿ ಹೇಳಿದ್ನಲ್ಲ, ಒಂದು ಮೆಣಸಿನ್ಕಾಯಿ ಸ್ವಲ್ಪ ಲಾಸ್ಟಿಗೆ ಹಾಕೋಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಈಗ ಒನ್ ಬೈ ಒನ್ ಹಾಕೊಂಡು ಹಾಕೊಂಡು ಫ್ರೈ ಮಾಡಿಬಿಡ್ತೀನಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಇವಾಗ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದೇ ಒಂದು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಒಂದೆರಡು ತುಂಡು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಆನಿಯನ್ನು ಬೇಯಬೇಕಾದ್ರೆ ಎಷ್ಟೊತ್ತಿಗಪ್ಪ ಬೇಯುತ್ತೆ ಅಂತ ಅನಿಸುತ್ತೆ, ಒಂದೊಂದ್ಸಲ ತುಂಬ ನಿಧಾನ ಅನಿಸುತ್ತೆ ನೋಡಿ. ಅವಾಗ ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಆನಿಯನ್ನ ಫ್ರೈ ಮಾಡಿಕೊಂಡ್ರೆ ಬೇಗ ಆನಿಯನ್ನು ನೀಟಾಗಿ ಫ್ರೈ ಆಗುತ್ತೆ. ಎಲ್ಲದಕ್ಕೂ ಅಷ್ಟೇನೆ, ಈ ಚಿತ್ರಾನ್ನಕ್ಕೆಲ್ಲ ಸ್ವಲ್ಪ ಆನಿಯನ್ ಕಮ್ಮಿ ಬೆಂದರೆ ಸಾಕು, ಬಟ್ ಇನ್ನೆಲ್ಲದಕ್ಕೂ ಆನಿಯನ್ ನೀಟಾಗಿ ರೋಸ್ಟ್ ಆದ್ರೇ ಅದು ಒಂಥರ ಚಂದ ತಿನ್ನಕ್ಕೆ ಅಂತ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಅದಕ್ಕೆ ಜಾಸ್ತಿ ಎಲ್ಲ ಅಂದ್ರೆ ಮಾಡಿಟ್ಟಿದ್ದು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಇದರಲ್ಲಿ ಕುಟಾಣಿಲೆ ನೀಟಾಗಿ ಜಜ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಅಂದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಕಿತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇವಾಗ ಎಗ್ಗು ಇದು ಬಾಯ್ಲ್ ಆಗಿದೆ ಅಲ್ವಾ, ಇದನ್ನ ಅರ್ಧ ಅರ್ಧ ಭಾಗ ಮಾಡ್ಕೊಳ್ಬೇಕು. ನಿಮ್ಗೆ 4 ಪೀಸ್ ಬೇಕು ಅಂದ್ರೆ 4 ಭಾಗ ಮಾಡ್ಕೋಬೋದು, ಅರ್ಧ ಬೇಕು ಅಂದ್ರೆ ಅರ್ಧ ಮಾಡ್ಕೋಬೋದು. ನಾನು ಈ ತರ ಅರ್ಧ ಅರ್ಧ ಭಾಗ ಮಾಡ್ಕೊಳ್ತಿದ್ದೀನಿ. ಇಲ್ಲ ಅಂತಂದ್ರೆ ಬರೀ ಈ ವೈಟ್ ಇದೆಯಲ್ಲ, ಈ ವೈಟ್ನ ಮಾತ್ರ ಭಾಗ ಮಾಡ್ಕೊಂಡು ಬಂಡಾರನ ಹಾಗೆ ಹಾಕೊಳ್ತೀನಿ ಅಂತಂದ್ರು ಬೇಕಾದ್ರೆ ನೀವು ಆ ತರನ ಹಾಕೋಬಹುದು. ಬಟ್ ಈ ತರ ಅರ್ಧ ಅರ್ಧ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ತು, ಅದಕ್ಕೆ ಅರ್ಧ ಅರ್ಧ ಮಾಡ್ತಿದ್ದೀನಿ. ಬೆಳಗ್ಗೆ ಏನಾದ್ರೂ ಈಗ ಚಪಾತಿ ಜೊತೆ ಅದ್ರ ಜೊತೆ ಏನಾದ್ರು ಕ್ವಿಕ್ಕಾಗಿ ಬೇಕು ಅಂತ ಅನ್ಸ್ಬಿಟ್ಟಾಗ ಈ ತರ ಮಾಡ್ಕೊಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ, ತುಂಬಾ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಕ್ವಿಕ್ ಆಗಿ ಆಗುತ್ತೆ, ಈಸಿಯಾಗಿ ಆಗುತ್ತೆ ಮಾತ್ರ. ಯಾಕಂದ್ರೆ ಜಾಸ್ತಿ ಏನು ಹೆಚ್ಚಿಟ್ಕೊಳ್ಳೋಂಥದ್ದೆಲ್ಲ ಏನು ಇರಲ್ಲಲ್ಲ, ಅದಕ್ಕೆ ಒಬ್ಳೇ ಮಾತಾಡ್ಬೇಕು, ಒಬ್ಳೇ ವಿಡಿಯೋ ಮಾಡ್ಕೋಬೇಕು, ಒಬ್ಳೇ ಎಡಿಟ್ ಮಾಡ್ಬೇಕು, ಯಾರು ಕಂಪ್ನಿಗೆ ಇರಲ್ಲ ನಮ್ಮ ಮನೇಲಿ. ಏನಾದ್ರು ನನ್ನ ಹಸ್ಬೆಂಡ್ ಇದ್ರೆ ಯಾವಾಗ್ಲಾರು ಒಂದೊಂದ್ಸಲ ಬರ್ತಾರೆ ಅಷ್ಟೇ, ಅದು ಹಿಂಸೆ ಮಾಡಿ ಕರಿಬೇಕು ಅವ್ರನ್ನ, ಅವಾಗಷ್ಟೇ ಬರೋದು. ಅದ್ರಲ್ಲೂ ವಾಯ್ಸ್ ಓವರ್ ಕೊಡ್ಬೇಕು, ಅವ್ರದ್ದು ಡೈರೆಕ್ಟ್ ವಾಯ್ಸ್ ಎಲ್ಲ ಹಾಕಂಗಿಲ್ಲ, ಇದೆಲ್ಲ ರೂಲ್ಸ್ ಇದೆ. ಸುಮ್ಮನೆ ಒಬ್ಳೇ ಏನ್ ವಿಡಿಯೋ ಮಾಡೋದು ಅನ್ಸ್ತಿರುತ್ತೆ ಒಂದೊಂದ್ ದಿನ ಮಾತ್ರ, ಆದ್ರೆ ಏನು ಮಾಡೋಕ್ಕಾಗಲ್ಲ. ಇದನ್ನ ಸ್ವಲ್ಪ ಇವಾಗ ಪ್ಯಾಷನ್ ಮಾಡ್ಕೊಬಿಟ್ಟಿದ್ದೀನಿ ಅಲ್ವಾ, ಅದಕ್ಕೆ ನಿಮಗೂ ನಾನು ಒಬ್ಳೇನೆ ನೋಡಿ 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 ಬೇಜಾರಾಗ್ತಿರುತ್ತೆ. ಬಟ್ ಆದ್ರೂ ಅಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದಕ್ಕೆಲ್ಲ ನಾನು ಋಣಿಯಾಗಿರ್ತೀನಿ ನಿಮಗೆ. ಹಾಗೆ ನಾಳೆ ಊರಿಗೆ ಹೋಗೋಣ ಅಂತ ಅನ್ಕೊಂಡಿದೀವಿ, ಮಂಡ್ಯಕ್ಕೆ ಅಪ್ಪ ಅಮ್ಮನ್ ನೋಡಕ್ಕೆ. ತುಂಬಾ ದಿನ ಆಗೋಯ್ತು ಹೋಗಿ, ಅವಾಗ ಹೋಗಿದ್ದು ಮತ್ತೆ ಹೋಗೇ ಇಲ್ಲ. ಅಲ್ಲೇ ಸುಮಾರೊಂದು ಒಂದೆರಡು ತಿಂಗಳು ಆಯ್ತು ಅಂತ ಅನ್ಸುತ್ತೆ. ಅದಕ್ಕೆ ನನ್ನ ಹಸ್ಬೆಂಡು ಒಂದೆರಡು ದಿನ ಫ್ರೀ ಇರ್ತೀನಿ, ಹೋಗ್ಬಿಟ್ಟು ಬರೋಣ ಅಂತಂದ್ರು. ಅದು ನಾಳೆ ಸಂಜೆ ಹೊರಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದೊಂದು ಸ್ವಲ್ಪ ಬ್ಲೌಸ್ ಎಲ್ಲ ಇತ್ತು, ಅದೆಲ್ಲ ಸ್ಟಿಚ್ಚಿಗೆ ಅಲ್ಲೇ ಅಲ್ವಾ ಕೊಡೋದು, ಅದಕ್ಕೆ ಅದನ್ನೆಲ್ಲ ಸ್ಟಿಚ್ಚಿಗೆ ಕೊಟ್ಬಿಟ್ಟು ಹಾಗೆ ಮಂಡೇ ಸ್ವಲ್ಪ ಶಾಪಿಂಗ್ ಇದೆ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಣ ಟ್ಯೂಸ್ಡೇ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು, ನಾಳೆದು ನಾಳೆಗೆ ನಾಳೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ್ರಿಗೆ ಇಮಿಡಿಯೇಟಾಗಿ ಏನಾದ್ರು ಕೆಲಸ ಬಂದ್ಬಿಡ್ತು ಅಂತಂದರೆ ಮತ್ತೆ ಪೋಸ್ಟ್ಪೋನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ತುಂಬ ದಿನ ಆಯ್ತಲ್ಲ ಹೋಗಿ ಬರೋಣ ಅಂತಂದೆ. ಅದಕ್ಕೆ ಸರಿ ಆಯಿತು ಹೋಗ್ಬಿಟ್ಟು ಬರೋಣ ಅಂತ ಅಂದಿದ್ದಾರೆ. ನೋಡೋಣ ಏನಾಗುತ್ತೆ ಅಂತಂದ್ಬಿಟ್ಟು. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಇವಾಗ ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯಾವುದಕ್ಕೆ ಹಾಕಿದ್ರು ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಎಲ್ಲದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಸ್ಟ್ ನೀಡೆಡ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ಇವಾಗ ಸ್ಪೈಸಸ್ ಹಾಕೊಳ್ಳೋಣ. ಇವಾಗ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನೋಡಿ, ಆನಿಯನ್ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತಂದ್ಬಿಟ್ಟು. ಇವಾಗ ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡಬೇಕು. ಸ್ವಲ್ಪ ಖಾರಕ್ಕೆ ಅಂತಂದ್ಬಿಟ್ಟು ಚಿಲ್ಲಿ ಪೌಡರ್, 1/4 ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಗರಂ ಮಸಾಲೆ, ಇನ್ನೊಂದು ಸ್ವಲ್ಪ ಚಿಕನ್ ಮಸಾಲೆ, ಒಂದೇ ಒಂದು ಚೂರೇ ಚೂರು ಅರಿಶಿನ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಸಣ್ಣ ಫ್ಲೇಮಲ್ಲಿ ಮಾಡಲಿಲ್ಲ ಅಂತಂದರೆ ಅದು ಒತ್ತುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆ ಐಟಮ್ಸ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಆಯಿಲಲ್ಲಿ ಒಂದು 30 ಸೆಕೆಂಡ್ ಈ ಥರ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಮಸಾಲೆ ನೀಟಾಗಿ ಫ್ರೈ ಆಗಿದೆ. ಅದಕ್ಕೆ ಒಂದು ಗ್ಲಾಸಷ್ಟು ನಾನು ನೀರನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ಇದು ನಿಮಗೆ ಇನ್ನೂ ಜಾಸ್ತಿ gravy ಬೇಕು ಅಂತಂದರೆ ಸ್ವಲ್ಪ ಧನಿಯಾ ಪೌಡರ್ ಇದನ್ನೆಲ್ಲ ಜಾಸ್ತಿ ಹಾಕ್ಕೊಂಡು ನೀವು ಸ್ವಲ್ಪ ವಾಟರ್ನ ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ gravy ಆಗುತ್ತೆ. ಇವಾಗ ಇದು ನೀಟಾಗಿ ಬಾಯ್ಲ್ ಆಗಬೇಕು. ನೀರು ಕುದಿಬೇಕಾದ್ರೆ ನಾವು ಮೊಟ್ಟೆನ ಹಾಕಬೇಕಾಗುತ್ತೆ. ಉಪ್ಪನ್ನ ನಾವು ಆಲ್ರೆಡಿ ಈರುಳ್ಳಿ ಎಲ್ಲ ಫ್ರೈ ಮಾಡ್ಬೇಕಾದ್ರೆ ಹಾಕಿರ್ತೀವಲ್ವ, ಲಾಸ್ಟಿಗೆ ನೀರೆಲ್ಲ ಬಾಯ್ಲ್ ಆದಮೇಲೆ ಏನಾದ್ರೂ ಸಾಲ್ಟ್ ಅವಶ್ಯಕತೆ ಇತ್ತು ಅಂತಂದರೆ ಹಾಕೊಳ್ಳಿ. ನಾನು ಆಲ್ರೆಡಿ ಸ್ವಲ್ಪ ಜಾಸ್ತಿ ಹಾಕಿದ್ನಲ್ಲ ಅಂತ ಅಂದ್ಬಿಟ್ಟು ಇವಾಗ ಸಾಲ್ಟ್ನ ಆ್ಯಡ್ ಮಾಡಲಿಲ್ಲ ಅಷ್ಟೇ. ಎಲ್ಲನೂ ಅಲ್ಲಲ್ಲೇ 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 ಜೋಡಿಸ್ಕೊಬಿಟ್ರೆ ಲಾಸ್ಟಿಗೆ ಕೆಲಸ ಕಮ್ಮಿ ಆಗುತ್ತೆ. ಇಲ್ಲ ಅಂತಂದರೆ ಒಂಥರ ಈ ಟೇಬಲ್ ಎಲ್ಲ ಸ್ವಲ್ಪ ಜಾಸ್ತಿ ಮೆಸ್ಸಿ ಆಗಿರೋ ಥರ ಫೀಲ್ ಆಗ್ತಿರುತ್ತೆ. ಈಗ ನೀರು ಬಾಯ್ಲ್ ಆಗ್ತಿದೆ, ಇದಕ್ಕೆ ಇವಾಗ ಮೊಟ್ಟೆ ಹಾಕೋಬೇಕು. ಹಂಗೆ ನೋಡ್ತಿದ್ರೆ ಒಂದು ಹಂಗೆ ಬಾಯಿಗೆ ಹಾಕೋಬಿಡೋಣ ಅಂತ ಅನ್ಸುತ್ತೆ, ಬಟ್ ಇದ್ರೊಳಗಡೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಒಂದೊಂದೇ ಈಗ ನೀರು ಕುದೀತಾ ಇದೆ, ಅದಕ್ಕೆ ಇವಾಗ ಒಂದೊಂದೇ ಮೊಟ್ಟೆ ಹಾಕ್ತಿದ್ದೀನಿ. ಎಲ್ಲ ಏನು ಆ ಕಡೆ ಈ ಕಡೆ ಹೋದ್ರೆ ಏನೂ ಅನ್ಸಲ್ಲ, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಈ ನೀರಲ್ಲಿ ನೀಟಾಗಿ ಮಿಕ್ಸ್ ಆಯಿತು ಅಂತಂದರೆ. ಇವಾಗ ನೋಡಿ, 3 ಮೊಟ್ಟೆನೂ ಅರ್ಧ ಅರ್ಧ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇಲ್ಲಿ ಮಸಾಲೆ ಇರುತ್ತಲ್ಲ, ಇದ್ರ ಜೊತೆಗೆ ಬೇಯಬೇಕು ಇದು ಸ್ವಲ್ಪ ನೀಟಾಗಿ ಮಸಾಲೆ ಎಲ್ಲ ಈ ಮೊಟ್ಟೆಗೂ ಹಿಡಿಬೇಕು. ನೀಟಾಗಿ ಎಲ್ಲನೂ ಮಡ್ಚಾಕೊಂಡು ಮಸಾಲೆ ಎಲ್ಲ ಇದಕ್ಕೆ ಹಿಡಿಯೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲ ನೀಟಾಗಿ ಮೊಟ್ಟೆಗೆ ಹಿಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇಲ್ಲಿ ನನ್ಗೆ ಇಲ್ಲೇನೆ ಘಮ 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 ಅಂತ ಇದೆ. ಸ್ವಲ್ಪ ಸಾಲ್ಟ್ ಸರಿ ಇದೆಯಾ ನೋಡ್ಕೊಬಿಡ್ತೀನಿ. ಸಾಲ್ಟು ಸರಿ ಇದೆ, ಸಾಕು ಅನ್ಸುತ್ತೆ. ಫ್ಲೇವರೇ ಒಂಥರ ಸಕ್ಕತ್ತಾಗಿ ಬರ್ತದೆ. ಲಾಸ್ಟಿಗೆ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಕೊಟ್ಬಿಟ್ರೆ boiled egg masala fry ready, ಸವಿಯಲು ಸಿದ್ಧ ಅಂತ. ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಈ ಜೀ ಕನ್ನಡದಲ್ಲಿ, ಉದಯದಲ್ಲಿ ಎಷ್ಟೊಂದು ಅಡುಗೆ ಕುಕ್ಕಿಂಗ್ ಚಾನಲ್ಸ್ ಬರ್ತಿತ್ತು. ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ. ಅವಾಗೆಲ್ಲ ಎಲ್ಲರೂ ಸಿಹಿ ಕಹಿ ಚಂದ್ರು ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವರಂತೂ ತುಂಬ ಚೆನ್ನಾಗಿದೆ. ಈಗ ತೋರಿಸ್ತೀನಿ ರೀ ಇವಾಗ ಯಾವ ಥರ ಇದೆ ಅಂತಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ದಿದೆ ಅಂತಂದ್ಬಿಟ್ಟು ಎಗ್ಗಿಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಒಂದು 10 ಮಿನಿಟ್ಸಲ್ಲಿ ಮಾಡ್ಕೋಬೋದು ಅಷ್ಟೇನೆ. ಒಂದು 3 ಮೊಟ್ಟೆ 4 ಮೊಟ್ಟೆ ಬೇಯಕ್ಕೆ ಇಟ್ಬಿಟ್ರೆ ಒಂದು 10 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ, ಮಸಾಲೆ ರೆಡಿಯಾಗಿದೆ. ಚಪಾತಿ ಮಾಡೋದ ಪೂರಿ ಮಾಡೋದ ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಚಪಾತಿಗಿಂತ ಯಾಕೋ ಸ್ವಲ್ಪ ಪೂರಿನೇ ಜಾಸ್ತಿ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಒಂದ್ಸಲ ಗೋಧಿ ಹಿಟ್ಟು ಕಲಸಿಟ್ಕೊಬಿಟ್ರೆ ಇವಾಗ ಚಪಾತಿನಾರು ಮಾಡ್ಕೋಬೋದು, ಪೂರಿನಾರು ಮಾಡ್ಕೋಬೋದಲ್ವಾ. ಅದಕ್ಕೆ ಪೂರಿನೇ ಒಂಥರ ಒಳ್ಳೆ ಕಾಂಬಿನೇಷನ್ ಅಂತ ಅನಿಸ್ತು. ಅದಕ್ಕೆ ಇವಾಗ ಪೂರಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಲೈಕ್ ಮಾಡ್ತಿದ್ದೀನಿ. ಸ್ವಲ್ಪ ಈ ಬೋಂಡ ಬಜ್ಜಿಗೆಲ್ಲ ಕರ್ದಿರೋಂಥ ಎಣ್ಣೆ ಇತ್ತು, ಅದೊಂದು ಸ್ವಲ್ಪ ಹಾಕೊಂಡು ಇದೇ ಸಾಕಾಗುತ್ತೆ. ಎಕ್ಸ್ಟ್ರಾ ಆಯಿಲ್ ಏನು ಹಾಕೋದು ಬೇಕಾಗಿರಲ್ಲ ಅನಿಸುತ್ತೆ. ನಾವು ಒಂದ್ಸಲ ಈ ಬೋಂಡ ಬಜ್ಜಿ ಮಾಡಿದ ಎಣ್ಣೆ ಎಲ್ಲ ಏನೂ ವೇಸ್ಟ್ ಮಾಡಲ್ಲ, ಎಲ್ಲರ ಮನೇಲೂ ಅಷ್ಟೇನೆ. ಮತ್ತು ಇನ್ನೊಂದ್ಸಲ ಏನಾರು ಅದರಿಂದ ಬೇಯಿಸ್ತೀವಿ. ಇವಾಗ ಎಣ್ಣೆ ಕಾಯೋಷ್ಟರಲ್ಲಿ ಪೂರಿ ಹರ್ಕೊಬಿಡ್ಬೇಕು. ನಮ್ಮ ಕಡೆ ಹೆಂಗ್ ಗೊತ್ತಾ, ಒಂದೊಂದ್ ಕಡೆ ಚಪಾತಿ ಒತ್ತೋದು ಅಂತ ಹೇಳ್ತಾರೆ, ಒಂದೊಂದ್ ಕಡೆ ಚಪಾತಿ ಹರಿಯೋದು ಅಂತ ಹೇಳ್ತೀವಿ. ಬಟ್ ಹರಿಯೋದು ಅನ್ನೋದು ಸ್ವಲ್ಪ ರೇರು. ನಮ್ಮ ಕಡೆ ನಾವು ಹರಿಯೋದು ಅಂತಾನೆ ಹೇಳೋದು. ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ಯಾರು ಚಪಾತಿ ಒತ್ತೋದು ಅಂತ ನಿಜ ಹೇಳಲ್ಲ. ಪೂರಿ ಹರಿಯೋದು, ಚಪಾತಿ ಹರಿಯೋದು ಅಂತಾನೆ ಹೇಳ್ತೀವಿ. ಹರಿಯೋದು ಅಂತಂದ್ರೆ ಈ ತರ ಹರಿಯೋದು ಅಂತ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ. ಬಟ್ ನಾವು ಒತ್ತೋದನ್ನೇ ಹರಿಯೋದು ಅಂತ ಹೇಳ್ತೀವಿ. ಅದು ಎಷ್ಟೇ ಚೇಂಜ್ ಮಾಡ್ಕೋಬೇಕು ಅಂದ್ರೂ ಅದೊಂದೇ ಒಂದು ವರ್ಡ್ ಮಾತ್ರ ನಮ್ಮ ಮನೇಲಿ ಯಾರೋ ಚೇಂಜ್ ಮಾಡ್ಕೊಳ್ಳೋ, ನನ್ನ ತಮ್ಮ ಆದ್ರೂ ಸರಿ, ನಮ್ಮ ಅಪ್ಪ ಆದ್ರೂ ಸರಿ, ಎಲ್ಲರೂ ಅಷ್ಟೇ ಚಪಾತಿ ಅರ್ಧ ಪೂರಿ ಅರ್ಧ ಅಂತಾನೆ ಹೇಳೋದು ನಾವು. ಅದು ಸ್ವಲ್ಪ ನಿಮಗೆ ಡಿಸ್ಕಸ್ಟಿಂಗ್ ಅಂತ ಅನ್ಸ್ಬೋದು, ಬಟ್ ನಮಗೆ ಅದು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಒಂದೊಂದ್ ಕಡೆ ಒಂದೊಂದು ಲ್ಯಾಂಗ್ವೇಜಲ್ಲಿ ಒಂದೊಂದು ವರ್ಡ್ಸ್ ಎಲ್ಲ ಚೇಂಜ್ ಇರುತ್ತೆ ಅಂತ ಹೇಳ್ತಾರೆ ನೋಡಿ, ಆ ಥರ ನಮಗೆ ಚಿಕ್ಕ ವಯಸ್ಸಿಂದ ಅದೇ ರೀತಿ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಯಾಕೆ ಪ್ರಾಕ್ಟೀಸ್ ಆಯಿತು ಅಂತಂದ್ರೆ ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಅದೇ ರೀತಿ ಮಾತಾಡೋದು, ಅದಕ್ಕೋಸ್ಕರ ನಮಗೂ ಹಾಗೆ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ನಾನು ಇದ್ರ ಮೇಲೇನೆ ಪೂರಿ ಮಾಡ್ಕೊಬಿಡ್ತೀನಿ, ಆಮೇಲೆ ನೀಟಾಗೆಲ್ಲ ಒರೆಸ್ಬಿಟ್ರೆ ಆಗುತ್ತೆ.
ಎಣ್ಣೆ ಕಾದಿ, ಎಸ್ ಗಾಯ್ಸ್, ಎಣ್ಣೆ ಕಾದಿದೆ. ಇವಾಗ ಒಂದೊಂದೇ ಪೂರಿಗಳನ್ನ ಹಾಕ್ತೀನಿ. ಒಂದು 4 ಪೂರಿ ಆದರೆ ಸಾಕು ನನಗೆ. ಈ ಉಬ್ಬಿರೋ ಪೂರಿ ಎಲ್ಲ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಟ್ ನಾನು ಮಾಡೋ ಪೂರಿ ಯಾಕೋ ಉಬ್ಬದೇ ಇಲ್ಲ. ಯಾಕೋ ಇದೊಂದು ಉಬ್ತಾ ಇದೆ, ಅದಕ್ಕೆ ನೋಡಿ ಖುಷಿ ಆಯಿತು. ಇದು ನೋಡಿ, ಇದೊಂದು ಪೂರಿ ಲೈಟಾಗಿ ಉಬ್ಬಿದೆ ಒಂದು ಸೈಡ್, ಇಷ್ಟು ಮಾತ್ರ, ಇದಿಷ್ಟು ಹಂಗೆ ಇದೆ. ಒಬ್ಬೊಬ್ಬರಿಗೆ ಪೂರಿ ಎಲ್ಲ ರೋಸ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ಹಂಗಂಗೆ ಬೆಳ್ ಬೆಳ್ಗೆ ವೈಟ್ ವೈಟ್ಗಿರಬೇಕು ಹಸಿಟ್ಟೆಲ್ಲ, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ನನಗಂತೂ ರೋಸ್ಟ್ ಆಗಿದ್ರೆ ಸಖತ್ ಇಷ್ಟ ಆಗುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ರೋಸ್ಟೇ ಮಾಡ್ತಾ ಇದ್ದೀನಿ. ಮತ್ತು ಸೀದೋಗಿದ್ರು ಎಲ್ಲ ತಿನ್ನೋಕ್ಕಾಗಲ್ಲ, ಇಷ್ಟಾದ್ರೂ ರೋಸ್ಟ್ ಆಗಿರಬೇಕು. ಇವಾಗ ಪೂರಿನೂ ರೆಡಿಯಾಗಿದೆ, ಹಾಗೆಯೇ ನಮ್ಮ ಬಾಯ್ಲ್ಡ್ egg ಮಸಾಲ gravy ನೂ ಕೂಡ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡೋ ಟೈಮು ಹೇಗೆ ಬಂದಿದೆ ಅಂತಂದ್ಬಿಟ್ಟು ಇಲ್ಲಿ ಟೇಸ್ಟ್ ಮಾಡೋಕ್ಕೆ ಬೇರೆ ಯಾರೂ ಇಲ್ಲ, ಕೊಟ್ಬಿಟ್ಟು ಟೇಸ್ಟ್ ಮಾಡ್ಸೋಣ ಅಂತಂದರೆ ನಾನೇ ಟೇಸ್ಟ್ ಮಾಡಿ ನಾನೇ ಹೇಳಬೇಕು. ನನಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ ಇವಾಗ. ಇವಾಗ ಸ್ವಲ್ಪ ನಿಮಗೆ ಡೆಕೋರೇಟಿವ್ ಆಗಿ ತೋರಿಸ್ಬೇಕಲ್ಲ, ಅದಕ್ಕೆ ಇವಾಗ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡೋಣ. ಇವಾಗ ಫಸ್ಟು ಒಂದೆರಡು ಪೂರಿ ಹಾಕ್ಕೊಳ್ತೀನಿ. ಏನಪ್ಪ ಇಷ್ಟೊಂದು ರೋಸ್ಟಾಗಿ ಮಾಡ್ಕೊಂಡಿದ್ದಾಳೆ ಅನ್ಕೋಬೇಡಿ, ನನ್ಗೆ ಹಂಗೆ ಇಷ್ಟ ಸ್ವಲ್ಪ ಪೂರಿ ಎಲ್ಲ. ಇವಾಗ ಮೊಟ್ಟೆ gravy ಥರ ಚಿಕನ್, ಅಂದರೆ ಚಿಕನ್ ಮಸಾಲ ಹಾಕಿದೀವಲ್ಲ, ಅದಕ್ಕೆ ಸ್ವಲ್ಪ ಚಿಕನ್ ಚಿಕನ್ ಥರ ಸ್ಮೆಲ್ ಬರ್ತಿದೆ. ಇವಾಗ ನೋಡಿ ಪ್ಲೇಟ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ಸಕ್ಕತ್ತಾಗಿದೆ. ಹತ್ರದಿಂದ ತೋರಿಸ್ತೀನಿ ರೀ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ. ಈ ಥರ ಯಾವಾಗಲೂ ಡೈಲಿ ಈ ಥರ ಸರ್ವಿಂಗ್ ಪ್ಲೇಟ್ ಇದ್ಬಿಟ್ರೆ ಇನ್ನೂ 4-5 kg ದಪ್ಪ ಆಗ್ಬಿಡ್ತೀವಿ ಮಾತ್ರ, ಅದಂತೂ ನಿಜ. ಇವಾಗ ಟೇಸ್ಟ್ ಮಾಡೋಣ ಹೇಗೆ ಬಂದಿದೆ ಅಂಟು. ನಾನು ಮಾಡಿದ್ದು ನಾನೇ ಟೇಸ್ಟ್ ಮಾಡಬೇಕು. ಸ್ವಲ್ಪ ಮೊಟ್ಟೆ, ಸ್ವಲ್ಪ gravy, ಒಂಚೂರು ಉಪ್ಪು ಜಾಸ್ತಿ ಆಯಿತು ಅಂತ ಅನಿಸ್ತು. ನೀವು ಸ್ವಲ್ಪ ಉಪ್ಪನ್ನ ಕಮ್ಮಿ ಹಾಕ್ಕೊಳ್ಳಿ, ಅದು ಬಿಟ್ಟರೆ ಟೇಸ್ಟ್ ಅಂತೂ ಸೂಪರ್ ಆಗೈತೆ. ಅಂದರೆ ನಾನು ಸ್ವಲ್ಪ ಸಾಲ್ಟ್ ಎಲ್ಲ ಕಮ್ಮಿ ತಿಂತೀನಿ, ನನಗೆ ಅಷ್ಟು ಸಾಲ್ಟ್ ಎಲ್ಲ ಜಾಸ್ತಿ ಇತ್ತು ಅಂತ ಇಷ್ಟ ಆಗಲ್ಲ. ನಾನೆಲ್ಲ ಸ್ವಲ್ಪ ಸಾಲ್ಟ್ ಜಾಸ್ತಿ ಇರುತ್ತೆ, ಬಟ್ ನೀವೆಲ್ಲ ತಿಂದರೆ ಸರಿ ಅಂತ ಅನ್ಸ್ಬೋದೇನೋ ನಿಮಗೆ. ನನಗೆ ಒಂಚೂರು ಜಾಸ್ತಿ ಆಗಿದೆ ಅಂತ ಅನಿಸ್ತಿದೆ ಅಷ್ಟೇ. ಬಟ್ ಅದು ಬಿಟ್ಟರೆ ಸಕ್ಕತ್ತಾಗಿದೆ. ಟಿಫನ್ಗಿರ್ಬೋದು ಅಥವಾ ನೈಟ್ ಏನಾದ್ರೂ ಖಾರ ಖಾರವಾಗಿ ತಿನ್ನಬೇಕು, ಮಳೆನೇನಾದ್ರು ಖಾರ ಖಾರವಾಗಿ ತಿನ್ನಬೇಕು ಅಂತಂದರೆ ನೀವು ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಇದೆ ಊಟ. ಮಧ್ಯಾಹ್ನಕ್ಕೂ ಇನ್ನೂ ಸ್ವಲ್ಪ gravy ಇದೆಯಲ್ಲ, ಅದಕ್ಕೆ ರೈಸ್ ಕಲ್ಸ್ಕೊಂಡು ತಿನ್ಕೊಬಿಡ್ತೀನಿ ಅಷ್ಟೇ. ಇನ್ನು ಸ್ವಲ್ಪ ಇನ್ನು ನಾಳೆ ಊರಿಗೆ ಹೋಗ್ಬೇಕಲ್ಲ, ಅದಕ್ಕೆ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ಈ ಪ್ಲೇಟೆಲ್ಲ ಖಾಲಿ ಮಾಡ್ಬಿಟ್ಟು ಸಿಗ್ತೀನಿ. ಇವಾಗ ಜಸ್ಟ್ ತಿಂಡಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆ ಕೆಲವೊಂದು ಬಟ್ಟೆಗಳು ತೊಗೊಂಡು ಹೋಗ್ಬೇಕು ಅಂತನ್ನಲ್ಲ, ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಒಂದು ಫಂಕ್ಷನ್ ವೇರ್ ಮಾಡಿದ್ದೆ ಸ್ಯಾರಿ, ಹಾಗೆ ಒಣಗ್ಲಿ ಅಂತ ಸೈಡಿಗೆ ಹಾಕ್ಬಿಟ್ಟಿದ್ದೆ. ಇವಾಗೆಲ್ಲ ಒಳಗಡೆ ಮಡ್ಚಿಡ್ಬೇಕು. ಈ ಕ್ರೇಪ್ ಸಿಲ್ಕ್ ಇದನ್ನೆಲ್ಲ ಹೆಂಗೆ ಅಂತಂದರೆ ತಗೊಳ್ಳೋದೇನೋ ತಗೊಬಿಡ್ತೀವಿ, ಬಟ್ ವಾಶ್ ಮಾಡೋಂಗಿಲ್ಲ. ಡ್ರೈ ವಾಶಿಗೆ ಕೊಟ್ಟರೆ ಏನಾಗ್ಬಿಡುತ್ತೆ ಅಂತಂದರೆ ಸ್ಯಾರಿ ಕಲರೇ ಸ್ವಲ್ಪ ಡಿಮ್ ಆಗೋ ಥರ ಫೀಲ್ ಆಗುತ್ತೆ ನನಗೆ. ಡಿಮ್ ಆಗ್ಬಿಟ್ಟಿದೆ ಅನ್ಸೋ ಥರ ಫೀಲ್ ಆಗ್ಬಿಟ್ಟಿರುತ್ತೆ. ಯಾಕೆ ಅಂತಂದರೆ ನಮ್ಮ ಅಮ್ಮನ ಸೀರೆನ ಒಂದ್ಸಲ ಡ್ರೈ ವಾಶಿಗೆ ಕೊಟ್ಬಿಟ್ಟಿದ್ವಾ, ಒಂದು 3 ಸಲ ವೇರ್ ಮಾಡಿದ್ರು ಅಂತಂದ್ಬಿಟ್ಟು ಆ ಸ್ಯಾರಿ ಮತ್ತೆ ಬೇರೆ ಮಾಡೋಕ್ಕಾಗಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಡ್ರೈ ವಾಶಿಗೆ ಕೊಡೋಕ್ಕೂ ಆಗಲ್ಲ, ಈ ಕಡೆ ನಾವೇ ವಾಶ್ ಮಾಡೋಕ್ಕೂ ಆಗಲ್ಲ. ಒಂದೊಂದ್ಸಲ ಮೇಂಟೆನೆನ್ಸ್ ಕಷ್ಟ ಅನ್ಸಿದ್ರು ಬಟ್ ಇದು ಕೊಡೋ ಲುಕ್ ಇದೆಯಲ್ಲ, ಆ ಲುಕ್ಕೇ ಒಂಥರ ಚೇಂಜು, ತುಂಬ ಚೆನ್ನಾಗಿರುತ್ತೆ. Easy to wear, easy to drape ಅಂತ ಹೇಳ್ತೀವಿ ನೋಡಿ, ಆ ರೀತಿಯಾಗಿರುತ್ತೆ. ಅದಕ್ಕೆ ಒಳಗಡೆ ತೆಗ್ದಿಟ್ಬಿಡೋಣ ಅಂತಂದ್ಬಿಟ್ಟು ತೆಗ್ದಿಡ್ತಿದ್ದೀನಿ. ಸ್ವಲ್ಪ ಕಬೋರ್ಡೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಅದು ಎಷ್ಟೇ ನೀಟಾಗಿ ಇಟ್ಕೋಬೇಕು ಅಂತ ಅನ್ಸಿದ್ರು ನೀಟಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಅದು ಹೆಣ್ಮಕ್ಳಿಗೆ ಅದು ಹಾಗೇನೆ. ಬ್ಲೌಸ್ನ ಆಮೇಲೆ ತೆಗ್ದಿಡಬೇಕು. ಒಂದು ಬ್ಲೌಸ್ ಸ್ಟಿಚ್ಚಿಗೆ ಕೊಡಬೇಕು ಅಂತ ಹೇಳಿದ್ನಲ್ಲ, ಅದೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಗುಡ್ಸಿದ್ನಲ್ಲ, ಅದೇ ಇದು ಪಿಂಕ್ ಬ್ಲೌಸ್ ಮತ್ತು ಬ್ಲೂ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಎಲ್ಲ ನೀವು ನೋಡಿರ್ತೀರ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಗೂಡ್ಸಿದ್ದೆ, ಮತ್ತೆ ವರಮಹಾಲಕ್ಷ್ಮಿಗೆ ಏನೇನು ಐಟಮ್ಸ್ ತಂದಿದ್ದೀನಿ ಅಂತ ತೋರಿಸ್ಬೇಕಾದ್ರೂ ಕೂಡ ತೋರಿಸಿದ್ದೆ. ಸ್ವಲ್ಪ ಡಿಫ್ರೆಂಟ್ ಕಾಂಬಿನೇಷನ್, ಅದಕ್ಕೆ ಸ್ವಲ್ಪ ಇದು ಹಾಗೆಲ್ಲ ಪ್ಲೈನ್ ಬಂದಿದೆ ಬ್ಲೌಸು. ಏನಾದರೂ ವರ್ಕ್ ಮಾಡಿ ಅಂತಂದರೆ ಇಲ್ಲಿ ರಾಯಲ್ ಬ್ಲೂ ಕಲರ್ ಇದೆಯಲ್ಲ, ರಾಯಲ್ ಬ್ಲೂಲಿ ಏನಾದ್ರು ಸ್ವಲ್ಪ ಸಿಂಪಲ್ಲಾಗಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸ್ಬೇಕು. ನಾನು ಆದಷ್ಟೆಲ್ಲ ಮಂಡ್ಯದಲ್ಲೇ ಸ್ಟಿಚಿಂಗ್ ಎಲ್ಲ ಕೊಡೋದು, ಅದಕ್ಕೆ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ನೆನಪಿದ್ದಾಗ ಇಟ್ಕೊಂಡ್ರೆ ಚಂದ. ನಾಳೆ ಏನಾದ್ರು ಸ್ವಲ್ಪ ಹೊರ್ಗಡೆ ಹೋಗಿ ಬಂದು ಹೋಗೋದಲ್ವಾ, ಆ ಥರ ಏನಾರು ಆಯಿತು ಅಂತಂದರೆ ಎಲ್ಲ ಮರ್ತೋಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಎಲ್ಲ ನೆನ್ಪಿಟ್ಕೊಂಡು ತೆಗ್ದಿಟ್ಕೊಳ್ತಿದ್ದೀನಿ. ಇದು ನಂದು ಕಾಲೇಜ್ ಬ್ಯಾಗು, ಬಟ್ ಕಾಲೇಜಿಗೆ ಯಾವತ್ತೂ ತೊಗೊಂಡೋಗಿಲ್ಲ. ನನ್ನ ಕಾಲೇಜ್ ಬ್ಯಾಗಲ್ಲ, ನಾನು ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಸದ್ಯಕ್ಕೆ ಏನು ಬಟ್ಟೆ ಇಲ್ಲ, ಇಷ್ಟೇ ಬಟ್ಟೆ. ಆಮೇಲೆ ಒಂದು 2 ಜೊತೆ ಬಟ್ಟೆ ಇಟ್ಕೋಬೇಕಷ್ಟೇ. ನನ್ನ ಹಸ್ಬೆಂಡ್ ಬರ್ತಾರಲ್ಲ, ಅವ್ರಿಗೆ ಏನಾರು ಬಟ್ಟೆ ಬೇಕು ಅಂತಂದರೆ ಅವ್ರದ್ದೊಂದು ಶರ್ಟ್ ಏನಾರು ಇಟ್ಕೋಬೇಕು ಅಂತ ಅನಿಸುತ್ತೆ. ಅವ್ರದ್ದೊಂದು ಶರ್ಟು, ಒಂದೇ ಶರ್ಟ್ ಸಾಕು, ಒಂದು ಹಾಕೊಂಡು ಹೋಯ್ತಾರಲ್ಲ, ಹೋಗಿ ಬರೋದಲ್ವ. ಅಮ್ಮನ ಮನೆ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಎಷ್ಟೊಂದು ಇಷ್ಟ ಇರುತ್ತೆ ಅಲ್ವಾ.
ನನಗೂ ಅಷ್ಟೇ ತುಂಬಾ ಇಷ್ಟ. ಬಟ್ ಅವಾಗ ಒಂದು 6 ವರ್ಷ ಓದಬೇಕು ಅಂತಂದ್ಬಿಟ್ಟು ದೂರ ಇದ್ದೆ. ಅದು ಅವಾಗಿನ ಮುಂಚೆ ಅಷ್ಟೇ ನನ್ನ ಜೊತೆಗೆ ಇದ್ದಿದ್ದು. ಅಲ್ಲಿಂದ ಬಂದು ಒಂದು 6-7 ತಿಂಗಳು ಜೊತೆಲಿದ್ದೆ ಅಷ್ಟೇ. ಆಮೇಲೆ ಮದುವೆ ಆಯಿತು. ಮದುವೆ ಆಗಿ ಇಲ್ಲಿಗೆ ಬಂದೆ. ಇವಾಗ ಎಷ್ಟೊಂದು ಸಲ ಹೋಗ್ಬೇಕು ಹೋಗ್ಬೇಕು ಅಂತ ಅನಿಸುತ್ತೆ. ಬಟ್ ಇಲ್ಲಿರೋ ಕೆಲಸ ಇದೆಲ್ಲ ಇದರಿಂದ ಹೋಗೋಕ್ಕಾಗಲ್ಲ. ಅವಾಗ ಯಾವಾಗಲಾದ್ರು ಫ್ರೀ ಆಗೋದ್ರೆ ಮತ್ತು ನನ್ನ ಹಸ್ಬೆಂಡ್ ಯಾವಾಗಲೂ ಕರ್ಕೊಂಡು ಹೋಗ್ತಿರ್ತಾರೆ, ಅವರಂತೂ ಮಿಸ್ ಮಾಡಲ್ಲ. ನಾನೇ ಒಂದೊಂದು ದಿನ ಮರ್ತ್ಕೊಬಿಟ್ರು ಸುಮ್ಮನಾಗ್ಬಿಟ್ರು ಒಂದು ಊರಿಗೆ ಹೋಗ್ಬಿಟ್ಟು ಬರೋಣ ಅಂತಂತಾರೆ. ಅವಾಗ ಒಂಥರ ಖುಷಿ ಆಗುತ್ತೆ, ಸರಿ ಹೋಗ್ಬಿಟ್ಟು ಬರೋಣ ಅಂತಂದ್ಬಿಟ್ಟು ಹೊರಡ್ತೀವಿ. ಆದರೆ ಜಾಸ್ತಿ ದಿನ ಎಲ್ಲ ಇರೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೂ ಇಲ್ಲಿ ಕೆಲಸ ಇರುತ್ತೆ ಅಲ್ವಾ. ನಮ್ದು ಹತ್ತತ್ರ ಊರಾಗಿದ್ರೆ ನಾನೇ ಹೋಗಿ ಬರ್ಬೋದಾಗಿತ್ತು. ಬಟ್ ಡಿಸ್ಟೆನ್ಸ್ ತುಂಬ ಜಾಸ್ತಿ, ಹಾಸನ್ ಟು ಮಂಡ್ಯ. ನಮ್ಮ ಅಪ್ಪ ಅಮ್ಮನೂ ಮಂಡ್ಯದವರೇ, ಬಟ್ ಮದುವೆ ಆದ್ಮೇಲೆ ಅಂದರೆ ನಮ್ಮಪ್ಪ ಚಿಕ್ಕ ವಯಸ್ಸಿಂದನೂ ಅಲ್ಲಿ ಮಂಡ್ಯದಲ್ಲಿ ಕೆಲಸ ಮಾಡ್ತಿದ್ರು ಅಲ್ವಾ ಬೇಕ್ರಿಲಿ, ಅಲ್ಲೇ ಸೆಟಲ್ ಆದರು. ಮದುವೆ ಆದ್ಮೇಲೂ ಅಮ್ಮನೂ ಅಲ್ಲೇ ಕರ್ಕೊಂಡು ಸೆಟಲ್ ಆದ್ರು. ನಾವು ಓದಿದ್ದು ಬೆಳೆದಿದ್ದು ಎಲ್ಲ ಮಂಡ್ಯದಲ್ಲೇನೆ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಮದುವೆ ಆಗಿದೆ. ಇವಾಗ ಡಿಸ್ಟೆನ್ಸ್ ತುಂಬ ಜಾಸ್ತಿ ಆಯಿತು. ಒಂದೊಂದ್ಸಲ ನಮ್ಮ ಅಪ್ಪ ಅಮ್ಮನೂ ಅಂತಿರ್ತಾರೆ, ನೀನು ಹತ್ರನೇ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ದೂರ ದೂರ ಕೊಟ್ಬಿಟ್ಟೆ ಅಂತ. ಬಟ್ ಋಣ ಬಂದ ಎಲ್ಲಿಗೆ ಇರುತ್ತೆ ಮದುವೆ ಆಗಬೇಕು ಅಂತ ನಾವು ಅಲ್ಲಿಗೆ ಮದುವೆ ಆಗೋದು. ನಾನು ಗೆಸ್ ಮಾಡಿದ್ದೆ ನಾನು ಹಾಸನ್ ಸೈಡೇ ಮದುವೆ ಆಗೋದು, ಯಾಕಂದರೆ ನಾನು ಹುಟ್ಟಿದೆಲ್ಲ ಬೆಳೆದಿದ್ದೆಲ್ಲ ಮಂಡ್ಯದಲ್ಲಿ, ಓದಿದ್ದೆಲ್ಲ ಮೈಸೂರಲ್ಲಿ. ನೆಕ್ಸ್ಟ್ ಇನ್ನು ಮದುವೆ ಅಂತ ಆದರೆ ಮೇ ಬಿ ನಾನು ಹಾಸನ್ಗೆ ಮದುವೆ ಆಗ್ತೀನೇನೋ ಅಂತ ಒಂದು ಕಡೆಯಿಂದ ನಾನು ಸ್ವಲ್ಪ ಗೆಸ್ ಮಾಡ್ತಿದ್ದೆ. ಬಟ್ ಅದು ನಿಜ ಆಗೋಯ್ತು. ಮೂರು ಮೂರು ಡಿಸ್ಟಿಕ್ಕಿಂದ ಅದ್ರ ಕಲ್ಚರ್ ಏನಿದೆ ಎಲ್ಲನೂ ತಿಳ್ಕೊಟ್ಟಿದ್ದೀನಿ ಅನ್ನೋ ಒಂಥರ ಖುಷಿ. ಅಂದರೆ ಎಲ್ಲನೂ ಅಲ್ಲ, ಒಂದು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಒಂಥರ ಖುಷಿ ಇರುತ್ತೆ. ಮೂರು ಮೂರು ಡಿಸ್ಟಿಕ್ಕಲ್ಲಿ ನಾನು ಸ್ವಲ್ಪ ದಿನ ಸ್ವಲ್ಪ ವರ್ಷಗಳ ಜೀವನಗಳನ್ನ ಮಾಡಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಇವಾಗ ನೆಕ್ಸ್ಟು ನಾಳೆ ಊರಿಗೆ ಹೋಗಬೇಕು ಅಮ್ಮನ ಮನೆಗೆ. ನಮ್ಮ ಅಮ್ಮಂಗೆ ಹೇಳ್ಬಿಟ್ಟಿದ್ದೀನಿ ನಾಳೆ ಬಿರಿಯಾನಿ ಮಾಡಿಟ್ಬಿಡಮ್ಮ ಅಂತ. ನಮ್ಮಮ್ಮ ಬಿರಿಯಾನಿ ಸಖತ್ತಾಗಿ ಮಾಡ್ತಾರೆ ಗಾಯ್ಸ್, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾನು ಕಲ್ತಿರೋದೇ ನಮ್ಮ ಅಮ್ಮನಿಂದನೇ, ಬಟ್ ನಾನು ಮಾಡಿದ್ರು ಅಷ್ಟು ಟೇಸ್ಟಾಗಿ ಬರೋಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಾನು ಬರೋಷ್ಟರಲ್ಲಿ ಬಿರಿಯಾನಿ ಮಾಡಿರು, ನಾನು ಬಿರಿಯಾನಿ ತಿನ್ನಬೇಕು ಅಂತ ಹೇಳ್ಬಿಟ್ಟಿದ್ದೀನಿ. ಅದಕ್ಕೆ ನಮ್ಮ ಅಮ್ಮನೂ ಸರಿ ಆಯಿತು ಅಂತ ಹೇಳಿದ್ದಾರೆ.
ಇವಾಗ ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅಲ್ವಾ, ತವ್ರ ಮನೇಲಿ ಇರೋವರೆಗೂ ಅವ್ರ ಬೆಲೆ, ಅದು ತವ್ರ ಮನೆ ಬೆಲೆ ನಮಗೆ ನೀಟಾಗಿ ಇನ್ನೂ ಗೊತ್ತಿರಲ್ಲ. ಇನ್ನು ಸ್ವಲ್ಪ ಜಗಳಾಡ್ತಿರ್ತೀವಿ, ಚೇಷ್ಟೆ ಮಾಡ್ತಿರ್ತೀವಿ, ಹಂಗೆ ಹಿಂಗೆ ಏನಾರ ಸ್ವಲ್ಪ ಜಾಸ್ತಿ ಜೋರಾಗಿ ಯಾರು ಬೈದರು ಅಂತಂದರೆ ನಾವು ಮನೆ ಬಿಟ್ಟು ಹೊಂಟೋಗ್ಬಿಡ್ತೀವಿ ಅಂತ ಹೇಳ್ತಿರ್ತೀವಿ. ಬಟ್ ರಿಯಾಲಿಟಿ ಏನು ಅಂತಂದರೆ ನಾವು ಮನೆಯಿಂದ ಆಚೆ ಬಂದಾಗಲೇ ಗೊತ್ತಾಗೋದು ಆ ನೋವು, ಆ ಪೇಯ್ನ್, ಆ ಮಿಸ್ಸಿಂಗ್ ಏನು ಅಂತಂದ್ಬಿಟ್ಟು. ತುಂಬ ನನಗೂ ಅಷ್ಟೇನೆ, ಮುಂಚೆ ಎಲ್ಲ ನಾನು ಆ ಥರ ಎಲ್ಲ ಆಡ್ತಿದ್ದೆ, ಬಟ್ ಇವಾಗಾದರೂ ರಿಯಾಲಿಟಿ ಗೊತ್ತಾಗ್ತಿದೆ. ನಾನು ಸ್ವಲ್ಪ ಇವಾಗ ರೆಸ್ಟ್ ಎಲ್ಲ ಮಾಡ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ.
ಇದು ಗ್ಲಾಸ್ ಸೆಟ್ಟು ನಮ್ಮಮ್ಮ ಬಾಗ್ನ ಕೊಡಕ್ಕೆ ಬಂದ್ರಲ್ಲ ಅವಾಗ ತಗೊಬಂದಿದ್ದು. ಅಂದರೆ ಡಿಮಾರ್ಟಲ್ಲಿ ನೋಡಿದ್ದೆ ನಾನು, ಅದೊಂಥರ ಪ್ಲೈನ್ ಗ್ಲಾಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಮಾತ್ರ. ಅದಕ್ಕೆ ಅಮ್ಮ ಈ ಥರ ಗ್ಲಾಸ್ ಸೆಟ್ ಬೇಕು ಕಣಮ್ಮ ನನಗೆ, ಜ್ಯೂಸ್ ಗ್ಲಾಸ್ ಸೆಟ್ಟು ಅಂತ ನಮ್ಮಮ್ಮಂಗೆ ಹೇಳಿದ್ದೆ. ಅದಕ್ಕೆ ನಮ್ಮಮ್ಮ ಸರಿ ಆಯಿತು ಅಂತಂದ್ಬಿಟ್ಟು ಹೋಗಿ ತಗೊಬಂದರು. ಎಷ್ಟು ಕ್ಯೂಟ್ ಆಗಿದೆ ಗೊತ್ತಾ. ಬಟ್ ನಾನು ನೋಡಿದ್ದು ಪ್ಲೈನು, ನಮ್ಮಮ್ಮ ಈ ಥರ ಪ್ರಿಂಟೆಡಲ್ಲಿ ಇರೋ ತಂದಿದ್ದಾರೆ, ಅಂದರೆ ಫ್ಲವರ್ ಫ್ಲವರ್ ಪ್ರಿಂಟ್ ಇರುತ್ತಲ್ಲ ಆ ಥರ ತಂದಿದ್ದಾರೆ.
ಬಟ್ ಇದನ್ನು ಅಷ್ಟೇ ತುಂಬಾನೇ ಇಷ್ಟ ಆಯ್ತು ನನಗೆ. ಬಟ್ ಇನ್ನು ಪ್ಲೈನ್ ಇದ್ದಿದ್ದು ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಬಟ್ ನಮ್ಮಮ್ಮ ಪ್ಲೈನ್ ಎಲ್ಲ ಅಲ್ಲಿ ಇನ್ನೂ ಸಿಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಏನಾದ್ರು ಸಿಕ್ಕರೆ ಅದೊಂದು ಸೆಟ್ ತಂದ್ಕೊಡ್ತೀನಿ. ಇವಾಗ ಇದು ಪ್ರಿಂಟೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ತಂದಿದ್ದೀನಿ ಅಂತಂದ್ರು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ಅಂದ್ಬಿಟ್ಟು. ಪ್ಯಾಕ್ ಆಫ್ 6 ಅಲ್ಲಿ ಇದೆ. ಮೇ ಬಿ 200 ರುಪೀಸ್ಗೆ ಪ್ಯಾಕ್ ಆಫ್ 6 ಅಲ್ಲಿ. ಈ ಡಿಮಾರ್ಟಲ್ಲೆಲ್ಲ ತುಂಬ ಕಮ್ಮಿ ಸಿಗ್ತಿರುತ್ತೆ ಈ ಥರ ಗ್ಲಾಸಸ್ ಎಲ್ಲ. ನಾವು ಹೊರಗಡೆ ಎಲ್ಲ ತಗೊಳೋದ್ಕಿಂತ ಡಿಮಾರ್ಟಲ್ಲಿ ತುಂಬ ಕಮ್ಮಿಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಸ್ಟಿಕ್ಕರ್ಸು ಅಷ್ಟೇ, ಅವರು ಡಿಮಾರ್ಟ್ ಅಂತ ಹಾಕಿರ್ತಾರಲ್ಲ, ಅದನ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಅದ್ರದ್ದು ಇದೆಲ್ಲ ಉಳಿಯುತ್ತೆ ಅನ್ನೋದೆಲ್ಲ ಏನಿಲ್ಲ. ತುಂಬ ಚೆನ್ನಾಗಿದೆ ಮಾತ್ರ ಗ್ಲಾಸು, ಸಖತ್ ಇಷ್ಟ ಆಯಿತು. ಇದನ್ನ ಇಡೋಕ್ಕೆ ಇನ್ನೂ ಪ್ಲೇಸ್ಗಳು ನನಗೆ ಎಲ್ಲೂ ಸಿಕ್ಕಿಲ್ಲ. ಪ್ಲೇಸು ಎಲ್ಲಾರು ಸಿಕ್ಕಿದಾಗ ಜೋಡಿಸ್ಬೇಕು ಈ ಗ್ಲಾಸ್ನ. ಅದಕ್ಕೆ ಅಲ್ಲಿವರೆಗೂ ಅಲ್ಲೇ ಇರಲಿ, ಆಮೇಲೆ ಬೇರೆ ಬೇರೆ ಎಲ್ಲೆಲ್ಲೋ ಇಟ್ಟು ಒಡೆದೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ಅಲ್ಲೇ ಇರಲಿ ಅನ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀನಿ.
ಗ್ಲಾಸಸ್ ಇನ್ನೂ ಪ್ಲೈನಲ್ಲಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಿತ್ತು. ಬಟ್ ಅದು ಪ್ರಿಂಟೆಡಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಅದನ್ನ ಇಡೋಕ್ಕೆ ಇನ್ನೂ ನನ್ನ ಪ್ಲೇಸ್ನೇ ಸೆಟ್ ಮಾಡಿರಲಿಲ್ಲ. ಯಾವುದಾದ್ರೂ ಒಂದು ಪರ್ಫೆಕ್ಟ್ ರ್ಯಾಕ್ ಏನಾರು ಸಿಕ್ತು ಅಂತಂದರೆ ಅದನ್ನು ತಂದುಬಿಟ್ಟು ಸೆಟ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಬಟ್ಟೆ ಎಲ್ಲ ಕೂಡ ಒಣಗಿತ್ತು, ಅದನ್ನೆಲ್ಲ ತೆಗ್ಬಿಡೋಣ ಅಂತಂದ್ಬಿಟ್ಟು ಎಲ್ಲನೂ ತಕ್ಕೊಳ್ತಿದ್ದೆ. I hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ಮಾತಾಡ್ತಾ ಮಾತಾಡ್ತಾನೆ ನಾನು ವೀಡಿಯೋನ ಮಾಡಿದ್ದೀನಿ. ವಾಯ್ಸ್ ಓವರ್ ಕೊಡೋದಕ್ಕಿಂತ ಇದೇ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ. ನಿಮಗೆಲ್ಲ ಹೇಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಹಾಗೆ ಒಂದು ಪುಟ್ಟು ಲೈಕ್ ಕೊಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.